ಇಲ್ಲ, ಯಾಕಂದರೆ ದೇವರು ಹೇಳಿದ್ದಾರೆ ನನ್ನ ಅನುಮತಿ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಆಡುದಿಲ್ಲ ಅಂತ. ಇವತ್ತು ನಮಗೆ ಪುಣ್ಯಕಾಲ ಬಂದಿದೆ, ನಿಮಗೋಸ್ಕರ ನಿಮಗೆ ನಮ್ಮನ್ನು ಕರ್ಕೊಂಡು ಬಂದು ಅದನ್ನು ತೋರಿಸ್ತಾ ಇದ್ದೇವೆ. ದೈವ ಇಚ್ಛೆ, ನಮಗೇನಿಲ್ಲ.
ದೀಪ ಹಚ್ಚಿರೋ ಗುರು ಅಲ್ಲ.
ನೋಡಿ, ತಿಂಗಳಿಗೊಮ್ಮೆ ಬಂದು ದೀಪ ಹಚ್ಚಿ ಅಂತ ಹೇಳಿದರೆ ಹಾಗೆ ಇಲ್ಲಿ ಬಂದು ದೀಪ ಹಚ್ಚಿ. ಉಸಿರು ನೀನು ಮತ್ತೆ ನೀನು ಬದುಕುವುದಿಲ್ಲ, ಜೀವಂತ ಇರು, ನಿನಗೆ ಜೀವ ಬೇಕು, ನೀನು ಯಾರ ಹತ್ರ ಹೇಳಬಾರ್ದು ಅಂತ, ನಿನ್ನ ಹೆಂಡತಿ ಮಕ್ಕಳ ಹತ್ರ ಕೂಡ ಹೇಳಬಾರ್ದು ಅಂತ ಆಣೆ ಪ್ರಮಾಣ ಮಾಡಿ ಹೇಳಿದ್ರಂತೆ ಅವರಿಗೆ. ಇನ್ನೂ ಕೂಡ ಅಲ್ಲಿಂದ ಮರಿಪಾದ ಇದೆ, ಅಲ್ಲಿಂದ ಪಿಲಿಪಾದ ಇದೆ. ಈಚೆ ಹೋಗುವಾಗ ಅಲ್ಲಿಂದು ಈ ನಮ್ಮ ಕಲ್ಕುಡನ ಒಂದು ಮೂಲಸ್ಥಾನ ಇದೆ, ಕಲ್ಕುಡ ಕಟ್ಟಿದಂಥ ದೇವಸ್ಥಾನ ಇದೆ. ತುಂಬ
ಹಾಂ, ಇನ್ನು ನೀವು ಮಲಗಿಕೊಂಡು ಹೋದರೆ ಸಾಧಾರಣ ಇಲ್ಲಿಂದ ಒಂದು ಹತ್ತು ಫೀಟ್ ಕಾಣ್ತದೆ.
ಹಾಂ.
ಇದೆಲ್ಲ ಮಣ್ಣು ತುಂಬಿ ಮುಚ್ಚೋಗಿರ್ಬೋದು.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ವೀಕ್ಷಕರೇ ನಮಸ್ಕಾರ, ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸ್ಮಠ. ವೀಕ್ಷಕರೇ, ನಾವಿವತ್ತು ಕಾರಿಂಜ ದೇವಸ್ಥಾನಕ್ಕೆ ಬಂದಿದ್ದೆವು. ಈ ದೇವಸ್ಥಾನದ ಹತ್ತಿರವೇ ಇನ್ನೊಂದು ನಿಗೂಢವಾದ ಒಂದು ಸ್ಥಳವಿದೆ. ಸುಮಾರು ಒಂದು ಈ ಕಾಡಿನ ಮಧ್ಯೆ ಒಂದು ನಿಗೂಢ ಜಾಗ ಇದೆ. ಸುಮಾರು ಶತ ಶತಮಾನಗಳ ಹಿಂದೆ ಇಲ್ಲಿ ದೇವಾಲಯ ಇತ್ತಂತೆ ಒಂದು. ಕ್ರಮೇಣ ಅದು ಬಿದ್ದು ಹೋದ ನಂತರ ಅಲ್ಲಿ ಮುಂದಿನ ಪೀಳಿಗೆ ಅದನ್ನು ನೋಡಿರಲಿಲ್ಲ. ಇಲ್ಲಿ ಒಂದು ದೇವಸ್ಥಾನ ಇದೆ ಅಂತ ಹೇಳುವುದನ್ನು ಕೇಳಿದ್ದೆ ಕೇಳಿದ್ದಾರೆ ಹೊರತು ಯಾರೂ ನೋಡಿರುವುದಿಲ್ಲ. ಕ್ರಮೇಣ ಇಲ್ಲಿ ಅಷ್ಟಮಂಗಲ ಇಂಥ ಪ್ರಶ್ನೆ ಚಿಂತನೆಗಳನ್ನೆಲ್ಲ ಇಟ್ಟಾಗ ಅಲ್ಲಿ ಕಾಡಿನ ಮಧ್ಯೆ ಒಂದು ದೇವಾಲಯ ಇದೆ ಅಂತ ಎಲ್ಲ ಹುಡುಕಿದಾಗ, ಎಲ್ಲರೂ ಸೇರಿಕೊಂಡು ಹುಡುಕಿದಾಗ ಅಲ್ಲಿ ಕಾಡಿನ ಮಧ್ಯೆ ಒಂದು ಅದರ ದೇವಾಲಯದ ಅವಶೇಷ ಅವಶೇಷಗಳೆಲ್ಲ ಸಿಕ್ಕಿತ್ತು.
ಅವಶ ಅವಶೇಷಗಳು.
ಈಗ ಅಲ್ಲಿ ಕಾಡಿನ ಮಧ್ಯೆ ಒಂದು ಕೆರೆ ಇದೆ, ಬಾವಿ, ಬಾವಿ ಮುಚ್ಚಿ ಹೋದಂಥ ಒಂದು ಬಾವಿ ಇದೆ, ದೇವಾಲಯದ ಅವಶೇಷಗಳೆಲ್ಲಿದೆ.
ಹಾಂ, ಒಂದು ಕೆರೆ, ಒಂದು ಬಾವಿ ಮುಚ್ಚೋಗಿದೆ.
ಬನ್ನಿ ನಾವೀಗ ಅದನ್ನು ನೋಡಿಕೊಂಡು ಬರುವ. ನಮ್ಮನಿಗೆ ಇವರು ದಿನೇಶಣ್ಣ ಮತ್ತು ಇಲ್ಲಿ ದೇವಾಲಯದ ಅರ್ಚ ಅರ್ಚಕರಿಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಮೇಲೆ, ಅಲ್ಲಿ ಕಾಡಿನ ಒಳಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಎಲ್ಲ ತೋರಿಸ್ತಾರೆ ನಮಗೆ. ಬನ್ನಿ ಹೋಗು
ಹೋಗುವ ಹೋಗುವ. ತುಂಬ ಪೊದೆಗಳಿಂದ ಕೂಡಿದಂಥ ಜಾಗ ಇಲ್ಲಿ.
ಮೇಲೆ.
ಹೋಗ್ಲಿಕ್ಕೆ ಮೇಲೆ ಹೋಗುವಾಗ ಕೂಡ ತುಂಬ ಜಾಗೃತೆಯಾಗಿ ಹೋಗಬೇಕು.
ಹಾಂ
ಇಲ್ಲಿ ನೀರಿನ ಜರಿಯೊಂದು ಹರಿತಾ ಇದೆ, ಆದ್ರೂ ಜಾಗೃತೆಯಿಂದ ಹೋದರೆ ನಾವು ಸಿಗ್ತದೆ. ಇಲ್ಲೇನು ಒಂದು ಕಾಲಿನ ಪ್ರಶ್ನೆ ಚಿಂತನೆ ಆಗುವಾಗ ನಮಗೆ ಇಲ್ಲಿ ಇದೆ ಅಂತ ಹೇಳಿದ್ದಾರೆ. ಈ ಪ್ರಶ್ನೆ ನಮ್ಮ ಪ್ರಶ್ನೆ ಹೇಳುವವರು ಅವರು, ಈ ಕಾಡಲ್ಲಿ ಒಂದು ದೇವಸ್ಥಾನ ಇದೆ, ಅದು ಬಿದ್ದು ಹೋಗಿದೆ, ಅದನ್ನು ಹುಡುಕ್ಲೇಬೇಕು, ಅದಕ್ಕೆ ಒಂದು ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು, ಪುನರ್ನಿರ್ಮಾಣ ಮಾಡಿದರೆ ಒಳ್ಳೆಯದು ಅಂತ ಹೇಳ್ದಿ ಹೇಳಿದ್ರು ಆವತ್ತು. ಆವಾಗ ನಾವು ಎಂತ ಮಾಡಿದ್ವು, ನಮಗೆ ಗೊತ್ತಿಲ್ಲ, ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು ಇದ್ದು ಕಾಡಲ್ಲಿ ಒಂದು ದೇವಸ್ಥಾನ ಇತ್ತು ಮೊದಲು, ಅವರ ಹಿರಿಯರು ಹಿರಿಯರು ಶತಮಾನದ ಹಿಂದೆ ಹೇಳ್ತಾ ಇದ್ರಂತೆ, ಅದೇ ನಮಗೂ ಕೂಡ ಹೇಳ್ತಾ ಇದ್ರು. ಬಟ್ ನೋಡಿದವರು ಯಾರು ಇರಲಿಲ್ಲ. ನಮಗೊಂದು ಕ್ಯೂರಿಯಾಸಿಟಿ ಆಯಿತು, ನೋಡುವ ಅಂತ ಆಯಿತು. ಒಂದು ಏನೋ ಒಂದು ಹತ್ತು ಹದಿನೈದು ಜನ ನಾವೆಲ್ಲ ಸೇರಿಕೊಂಡು ಇಡೀ ಗುಡ್ಡೆ ಹುಡುಕಿದ್ದೇವೆ, ನಮಗೆ ಸಿಗಲಿಲ್ಲ. ಸಾಧಾರಣ ಹುಡುಕಿ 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 ಎಲ್ಲಿ ನೋಡಿ ಸಿಗಲಿಲ್ಲ. ಕಡೆಗೆ ನನ್ನದು ಗೆಳೆಯನ ಹತ್ರ ಒಬ್ಬನ ಹತ್ರ ಹೇಳಿದ್ದೆ, ಆಯ್ತಪ್ಪ ಅಂತ. ಅವನು ಹೀಗೆ ಹೋಗುವಾಗ ಅವನಿಗೆ ಸಿಕ್ಕಿದ್ದದು. ಅವನು ನನಗೆ ಅಲ್ಲಿಂದ ಫೋನ್ ಮಾಡಿ, ನಾವೆಲ್ಲೋ ಬೇರೆ ಕಡೆ ಹುಡುಕ್ತಾ ಇದ್ವಿ, ನನಗೆ ಫೋನ್ ಮಾಡಿದ ದಿವಸ ಇಲ್ಲಿ ಒಂದುಂಟು ಬನ್ನಿ ನೋಡುವ ಅಂತ. ಹಾಗೆ ಬಂದು ನೋಡುವಾಗ ನಮ್ಗೆ ಕನ್ಫರ್ಮ್ ಆಯಿತು. ಅದನ್ನು ವಾಪಸ್ ನಾವು ಪ್ರಶ್ನೆಯಲ್ಲಿ ಇಟ್ಟಿದ್ದೇವೆ ಇದೇ ಅಂತ ಕೇಳಲಿಕ್ಕೆ, ಯಾಕಂದರೆ ನಮಗೆ ಗೊತ್ತದ್ದು ನಮಗೆ ಮಾತ್ರ, ಅದು ದೇವರಿಗೆ ಹೌದಲ್ವ ಅಂತ ಗೊತ್ತಾಗಬೇಕಾದ್ರೆ ಜನರಿಗೆ ಅದನ್ನು ಪ್ರಶ್ನೆಯಲ್ಲಿ ಇಡಬೇಕಲ್ಲ. ಅಂದರೆ ಅದು ಅಷ್ಟಮಂಗಲ ನಡೀತಿರುವ ಒಂದು ಒಂದು ವಾರ ಒಂದು ಹದಿನೈದು ದಿವಸ ಅಷ್ಟ ಅಷ್ಟಮಂಗಲ ನಡೆಯಿತು. ಆದರೆ ಮಧ್ಯದಲ್ಲಿ ಇದಾದಂಥ ವಿಷಯ. ಹಾಗೆ ನಾವು ಮರುದಿವಸದ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಈ ಇದನ್ನು ವಿಷಯವನ್ನು ಇಟ್ಟಿದ್ದೇವೆ. ಆಗ ಅಲ್ಲಿ ಪ್ರಶ್ನೆ ಚಿಂತನೆಯಲ್ಲಿ ಕವಡೆಯಲ್ಲಿ ನೋಡುವಾಗ ಇದೇ ದೇವಸ್ಥಾನ ಅಂತ ಹೇಳಿದರು. ಹೌದು, ಇದೇ ಕಾಡು, ಇದೇ ಇದೇ ಬಿದ್ದದ್ದು, ಇದೇ ಕುರುಗಳು, ಇದೇ ಇಲ್ಲಿ ಉಂಟು ಇದು.
ಈಗ ಅಲ್ಲಿ ಕಾಡಿನ ಮಧ್ಯೆ ಇರೋದು.
ಅದಕ್ಕೆ ಹೇಳುದು ನಮಗೆ ಅದನ್ನು ಪುನರ್ ನಿರ್ಮಾಣ ಮಾಡುವಂಥ ಒಂದು ದೇವರ ಇಚ್ಛೆ, ನಮಗೇನಿಲ್ಲ. ನಾವು ದೇವರು ಶಕ್ತಿ ಕೊಟ್ಟರೆ ನಾವು ಮಾನವರು, ದೇವರು ಶಕ್ತಿ ಕೊಟ್ಟರೆ ಮಾಡ್ಬೋದು ಅಂತ ಹೇಳಿ ಹೇಳಿದಾಗ ಸದ್ಯಕ್ಕಂತೂ ಆಗುವಂಥ ವಿಷಯ ಅಲ್ಲ. ಆದರೆ ನೀವು ತಿಂಗಳಿಗೊಮ್ಮೆ ಬಂದು ಇಲ್ಲಿ ಒಂದು ದೀಪ ಇಟ್ಟು ಹೋಗಿ ಅಂತ ಹೇಳಿದ್ದಾರೆ. ಹಾಗೆ ಅದು ನಡೀತಾ ಇದೆ. ಆದರೂ ನಾವೊಂದು ಅದರ ಬಗ್ಗೆ ಜನರಿಗೆ ತಿಳಿಸುವ, ಯಾಕಂದರೆ ತುಂಬ ಜನ ಯೂಟ್ಯೂಬ್ ಚಾನಲ್ಸ್ ಹಾಗಾಗಿ ತುಂಬ ಜನ ಬಂದಿದ್ರು. ಆದರೆ ಅವರಿಗೂ ಯಾರಿಗೂ ಕೂಡ ಇದನ್ನು ನೋಡುವಂಥ ಸಮಯ ಸಿಗಲಿಲ್ಲ. ದೇವರ ದೈವ ಇಚ್ಛೆ, ನಾವೇನಿಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ದೇವರು ಹೇಳಿದ್ದಾರೆ ನನ್ನ ಅನುಮತಿ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಆಡುದಿಲ್ಲ ಅಂತ. ಇವತ್ತು ನಮಗೆ ಪುಣ್ಯಕಾಲ ಬಂದಿದೆ, ನಿಮಗೋಸ್ಕರ ನಿಮಗೆ ನಮ್ಮನ್ನು ಕರ್ಕೊಂಡು ಬಂದು ಅದನ್ನು ತೋರಿಸ್ತಾ ಇದ್ದೇವೆ. ದೈವ ಇಚ್ಛೆ, ನಮಗೇನಿಲ್ಲ. ಸ್ವಾಮಿ ದೇವರೇ ಬನ್ನಿ ಹೋಗು.
ಈಗ ಇದು ಇಡೀ ಊರಿನವರಿಗೆ ಎಲ್ಲರಿಗೂ ಗೊತ್ತಿದೆ ಇಲ್ಲಿ. ಈಗ
ಇಲ್ಲ, ಇಲ್ಲಿ ಕೆಲವೇ ಕೆಲವು ಮಂದಿಗೆ ಮಾತ್ರ ಗೊತ್ತಿರುವುದು, ಪ್ರಮುಖರಿಗೆ ಮತ್ತು ಕೆಲವು ಜನರಿಗೆ ಮಾತ್ರ, ನಮ್ಮಂಥವ್ರಿಗೆ.
ಹಾ, ಇಲ್ಲಿ ಪ್ರಮುಖರಿಗೆ ಮಾತ್ರ.
ಮತ್ತೆ ಯಾರಿಗೂ ಕೂಡ ಅಷ್ಟೊಂದು ಅದರ ಬಗ್ಗೆ ಮಾಹಿತಿ ಸಿಕ್ ಕೊಡಲಿಲ್ಲ, ಸಿಗಲಿಲ್ಲ. ಮತ್ತೆ ಹುಡುಕಿದ್ರೆ ಸಿಗುವುದು ಕೂಡ ಇಲ್ಲ ಅವರಿಗೆ. ಹಾಗೆ ಜನರಿಗೊಂದು ಗೊತ್ತಾಗಲಿ, ಏನಾದರೂ ಏನಾದರೂ ಆಗೋದಿದ್ರೆ ದೇವಸ್ಥಾನ ಇನ್ನು ಮುಂದಿನ ಪೀಳಿಗೆಯವರು ಮಾಡೋದಿದ್ರೆ ಅವರಿಗೊಂದು ಒಂದು ಮಾರ್ಗಸೂಚನೆ ಮಾಡುವಂಥ ಒಂದು ನಮಗೊಂದು ಆಸಕ್ತಿ ಅಷ್ಟೇ.
ನೀವು ಹುಡುಕಿದಾಗ ಇನ್ನು ಮುಂದಿನವರು ಹುಡುಕುದು ಬೇಡ ಅಂತ ಹೇಳಿ.
ಬೇಡ ಅಂತ, ಯಾಕೆಂದರೆ ಸುಲಭದಲ್ಲಿ ಸಿಗಲಿ ಅವರಿಗೆ, ನಾವು ಕಷ್ಟಪಟ್ಟು ಹುಡುಕಿದ್ದೇವೆ, ಅವರಿಗೆ ಸುಲಭದಲ್ಲಿ ಸಿಗಲಿ ಅಂತ ಒಂದು ನೋಡುವ. ನೋಡಿ, ಮೊದಲನೆಯದು ಇದು ಕಾಂಪೌಂಡು ದೇವರದ್ದು, ದೇವಸ್ಥಾನದ ಕಾಂಪೌಂಡ್ ನೋಡಿ, ಆವರಣ, ಕಲ್ಲಿನ ಆವರಣ, ಗೋಡೆ ಇದು ನೋಡಿ.
ಹಾ, ದೇವಾಲಯದ ಕಾಂಪೌಂಡ್. ಆ ಕಾಟಕಲ್ ಅಂತ ಏನೋ ಹೇಳ್ತಾರೆ ಕಾಡಿನ.
ಹೌದು, ಕಾಟು ಅದು ಶತಶತಮಾನಗಳ ಮೊದಲು ಇದು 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 ಕೆಂಪು ಕಲ್ಲು ಬರುವುದಕ್ಕಿಂತ ಮೊದಲು ಕಾಟು ಕಲ್ಲು ಇದ್ದದಲ್ವ, ಆಗ ಕಟ್ಟಿದಂಥ ನೋಡಿ
ಮತ್ತೆ ವನಶಾಸ್ತ್ರ ಹೇಳಿದ್ರೆ ಅದಕ್ಕೆ ಗೋಪುರ ಇಲ್ಲ, ಕಟ್ಟೆ ಮಾಡಿ ಅಂದ್ರೆ ವನದಲ್ಲಿ ಆರಾಧನೆ
ವನದಲ್ಲಿ. ಆಗ ವನಶಾಸ್ತ್ರ ಅಂತ ಹೇಳ್ತಾರೆ, ವನಶಾಸ್ತ್ರ ದೇವರು ಅಂತ.
ಹಾಗೆ ಅದಕ್ಕೆ ನಮ್ಮ ಗೋಪುರ ಗರ್ಭಗುಡಿ ಹಾಗಂತಿಲ್ಲ, ಹೀಗೆ ಕಟ್ಟೆಯಲ್ಲಿ ಆ ಒಳಗಿಂದ ಹಾಗೆ ಆರಾಧನೆ ಮಾಡುದು.
ಹೌದು, ಹಾಗೆ ಬನ್ನಿ ಮುಂದೆ ಹೋಗುವ. ನೋಡಿ, ಇದೊಂದು ಗರ್ಭಗುಡಿಯ ಗರ್ಭಗುಡಿ ನೋಡಿ, ಅಲ್ಲಿ ಕಲ್ಲು ಕಟ್ಟಿದಂತಹ ಪುರಾತನ ಕಾಲದಲ್ಲಿ ಕಟ್ಟಿದಂತಹ ಕಲ್ಲು. ಬನ್ನಿ ಹತ್ತಿರ ಹೋಗು.
ಈ ಇದೆಲ್ಲ ಕಲ್ಲು
ಇದೆಲ್ಲಗಳು ಅದಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳ್ತಾರೆ. ಆಗಿನ ಕಾಲದಲ್ಲಿ ಇರ್ಬೋದು, ಜಾರಿ ಬಿದ್ದಿರಲೂಬಹುದು. ಮರ ನೋಡಿ, ಇದರ ಎಡೆಯಲ್ಲಿ ಆದಂತಹ ಮರಗಳು. ಈಗ ಬೊಲ್ಚೇರ್ ಮರ ಅಂತ ಹೇಳ್ತಾರೆ ಇದಕ್ಕೆಲ್ಲ. ಅದು ಈ ದೇವಸ್ಥಾನದ ಏನಾದರೂ ಕುರುಹುಗಳಿದ್ರೆ ಅದಕ್ಕೆ ಸಂಬಂಧಪಟ್ಟ ಜಾಗ ಇದ್ರೆ ಅಲ್ಲಿ ಬೆಳೆಯುವಂತಹ ಮರಗಳು ಇದೆಲ್ಲ.
ಇಲ್ಲಿ ದೀಪ ಇಡ್ತಾರೆ ಅಂತ ಹೇಳಿದ್ರಿ ನೀವೀಗ, ದೀಪ ಇಡ್ಲಿಕ್ಕೆ ಬರ್ತಾರಾ?
ದೀಪ ಇಡ್ಲಿಕ್ಕೆ ಮೊದಲು ಬರ್ತಾ ಇದ್ರು ನೋಡಿ. ಇದು ಗರ್ಭಗುಡಿಯ ಪ್ರಾಂಗಣ ನೋಡಿ, ಇದು ಗರ್ಭಗುಡಿಯ ಪ್ರಾಂಗಣ. ಇಲ್ಲಿ ನೋಡಿ ಕಟ್ಟಿದಂತಹ ಕುರುಹುಗಳು. ಬನ್ನಿ ಮೇಲೆ ಹೋಗು. ಚಪ್ಪಲ್ ತೆಗಿ.
ಚಪ್ಪಲ್ ತೆಗೆದು ಹೋಗುವಲ್ಲ.
ಹೌದು, ಚಪ್ಪಲ್ ತೆಗಿ.
ಇಲ್ಲಿ ಸುತ್ತ ಕಲ್ಲು ಕಟ್ಟಿದಾರಲ್ಲ,
ಹಾ, ಸುತ್ತ ಕಲ್ಲು ನೋಡಿ ಕಟ್ಟಿದ ಉಂಟು.
ಫೌಂಡೇಶನ್ ಹಾಕಿದ್ದಾರೆ.
ಹಾ, ಫೌಂಡೇಶನ್ ಇದು ಸುತ್ತ ಕಲ್ಲುಗಡಿ. ಇದು ಗರ್ಭಗುಡಿಯ ಇದು ನೋಡಿ. ಇಲ್ಲಿ ನೋಡಿ, ಇಲ್ಲಿ ಮೂಲ ದೇವರಿದ್ದಂತಹ ಜಾಗ. ಇಲ್ಲಿ ಬೊಲ್ಚೇರ್ ಮರ ಆಗಿದೆ ನೋಡಿ, ಇಷ್ಟು ದೊಡ್ಡ ಮರ ಬೆಳೆದದ್ದು. ಇಲ್ಲಿ ಮೂಲ ದೇವರ ಸನ್ನಿಧಾನ ಇದೆ, ದೇವರ ಇದ್ದಿದ್ದದ್ದು ಮೂಲ ಸನ್ನಿಧಾನ ಈ ಮರದ ಬುಡದಲ್ಲಿದ್ದದ್ದು. ಅಲ್ಲಿ ಈ ಮರ ವೃಕ್ಷ ಇಷ್ಟೊಂದು ದೊಡ್ಡದು ಬೆಳೆದಿದೆ, ಆಲೆತ್ತರ ಇದು ಬಾಣೆತ್ತರದ ವೃಕ್ಷ ಬೆಳೆದಿದೆ ನೋಡಿ. ಇದು ಬೊಲ್ಚೇರ್ ಮರ ಅಂತ. ಯಾಕಂದರೆ ದೇವರ ಸನ್ನಿಧಾನದಲ್ಲಿ ಇರುವಂತಹ ಈ ಜಾತಿಯ ಮರಗಳೇ ಇಲ್ಲಿ ಜಾಸ್ತಿಯಾಗಿ ಬೆಳೆಯುವುದು. ಅಂದರೆ ದೇವರದ್ದು ಏನಾದರೂ ಸನ್ನಿಧಾನ ಇದ್ದರೆ ಹಾಗೆ ಇಲ್ಲಿ ಆದಂತಹ ಮರ
ಅದಂದ್ರೆ ದೇವರ ಸನ್ನಿಧಾನ ಇದ್ದ ಸ್ಥಳದಲ್ಲಿ ಮಾತ್ರ ಇಂಥ ಮರ ಬೆಳೆಯುದು.
ಮಾತ್ರ ಇಂಥದ್ದು ಜಾಸ್ತಿಯಾಗಿ ಇಂಥದ್ದು ಬೆಳೆಯುವುದು. ಹಾಗೆ ಬೇರೆ ಬೇರೆ ಎಲ್ಲ ಮರ ಬೆಳೀತದೆ, ಆದರೆ ಈ ಜಾತಿಯ ಮರ ಬೆಳೆಯುವುದು ದೇವರ ಸನ್ನಿಧಾನ ಇದ್ದಲ್ಲಿ ಮಾತ್ರ. ನೋಡಿ ಬೊಲ್ಚೇರು ಮರ ಇದೆ ಹೇಗೆ ನೋಡಿ. ಇದು ಮೊದಲು ಚಿಕ್ಕ ಚಿಕ್ಕ ಬಲ್ಲಿಗಳಿದ್ದದ್ದು, ಇವಾಗ ನೋಡಿ ನಮಗೆ ಹಿಡಿಲಿಕ್ಕಾಗುಲ್ಲ, ಅಷ್ಟೊಂದು ದೊಡ್ಡದಿದೆ ನೋಡಿ.
ತಪ್ಪಾಗಿದೆ.
ಅಷ್ಟೊಂದು ದೊಡ್ಡದ ಈ ಬಲ್ಲಿಗಳು, ಚಿಕ್ಕ ಬೂರು ಅಂತ ಹೇಳ್ತಾರೆ ತುಳು.
ಅದೇ
ಆ ಬೂರು ಹೋಗಿ ಈಗ ಆಗಿದ್ದು ನೋಡಿ ಇಷ್ಟು ದಪ್ಪ ಆಗಿದೆ. ಇಂಥದ್ದು ಸುತ್ತಮುತ್ತ ನೋಡಿ, ಮೇಲೆ ನೋಡಿ ಕೆಳಗೆ ನೋಡಿ ಎಲ್ಲ ಅದೇ ಇರುದು. ದೇವರ ಸನ್ನಿಧಾನ ಇಲ್ಲಿ ಅಂತ ಹೇಳ್ತಾರೆ.
ಈ ಹಳ್ಳಿಗಳಲ್ಲಿ ಬನ ಬನ ಅಂತ ಹೇಳ್ತಾರೆ, ಅದೇ ತರ ಅಲ್ಲ ಇದು.
ಹಾ, ಬನ ಅಂತ ಹೇಳ್ತಾರೆ. ಹೌದೌದು, ಬನ ಥರವೇ ಇದೆ ನೋಡಿ ಇಲ್ಲಿ. ಈ ಮರ ಮೂಲ ಅಂತ ಹೇಳ್ತಾರೆ. ಇಲ್ಲಿ ಮರದ ಬುಡದಲ್ಲಿ ಇದ್ದದಂಥ ಒಂದು ದೇವರ ಸನ್ನಿಧಾನ ಅಂತ ಹೇಳ್ತಾರೆ. ಇದು ಗರ್ಭಗುಡಿಯ ಮೂಲ, ಇದು ದೇವರ ಸನ್ನಿಧಾನ ಇರುವುದು ಗರ್ಭಗುಡಿ ಅಂತ ಹೇಳ್ತಾರೆ. ಕಲ್ಲು ಕಟ್ಟಿದ್ದು, ಫುಲ್ಲು ಸುತ್ತು ಕಲ್ಲು ಕಟ್ಟಿದ್ದಿದೆ, ಈಗಲೂ ಇದೆ ಆಗ ತೋರಿಸಿದ ಹಾಗೆ. ಇಲ್ಲಿ ಮೊದಲಿದ್ದದ್ದು ದೇವಸ್ಥಾನ ನಾಶ ಆಗಿದೆ. ನಾಶ ಆಗಿ ಶತಶತಮಾನಗಳು ಕೂಡ ಕಳೆದಿದೆ ಇಲ್ಲಿ ನಾಶ ಆಗಿ. ಆದರೂ ಯಾರಾದರೂ ಪುಣ್ಯಾತ್ಮರು ಯಾರಾದರೂ ಇದು ಅಭಿವೃದ್ಧಿ ಮಾಡುವುದಿದ್ರೆ ನಾವು ಕೂಡ ಕೈ ಜೋಡಿಸ್ತೇವೆ ಅಂತ ಪ್ರಾರ್ಥನೆ.
ದೀಪ ಹಚ್ಚಿದ ಒಂದು ಕುರು ಉಂಟು.
ದೀಪ ಹಚ್ಚಿದ ಗುರು ನೋಡಿ,
ದೀಪ ಹಚ್ಚಿದ್ದಾರೆ ಕೃಪ.
ದೀಪ ಹಚ್ಚಿರೋ ಗುರು ಅಲ್ಲ.
ನೋಡಿ, ತಿಂಗಳಿಗೊಮ್ಮೆ ಬಂದು ದೀಪ ಹಚ್ಚಿ ಅಂತ ಹೇಳಿದರೆ ಹಾಗೆ ಇಲ್ಲಿ ಬಂದು ದೀಪ ಹಚ್ಚಿ
ಒಂದು ಅದು ಆಗಿರ್ಬೋದು, ಶಾಸ್ತಾರನ ಕಲ್ಲು ಎಲ್ಲ ಇರ್ಬೋದು.
ಇರ್ಬೋದು.
ಈಗ ಶಾಸ್ತ್ರನ ಆರಾಧನೆ ನಡೀತಾನೆ ಇಲ್ವ ಇಲ್ಲಿ?
ಮೊದಲು ಆರಾಧನೆ
ಅಲ್ಲಿ ಮೇಲೆ
ಇಲ್ಲ ಇಲ್ಲ, ಇಲ್ಲಿ ಯಾವುದು ಆರಾಧನೆ ನಡೀತಾ ಇಲ್ಲ ಇಲ್ಲಿ.
ಈಗ ದೇವಸ್ಥಾನದಲ್ಲಿ ಮೇಲೆ ಅಲ್ಲಿ ಒಂದು ಗುಡಿ ಉಂಟಲ್ಲ ಶಾಸ್ತಾರ, ಈಗ ಅಲ್ಲಿ ಆರಾಧನೆ ಆಗ್ತಾ ಉಂಟು.
ಇದು ಆ ಗರ್ಭಗುಡಿಯ ಎದುರಿನಲ್ಲಿರುವಂತಹ ತೀರ್ಥ ಮಂಟಪ ಅಂತ ಹೇಳ್ತಾರೆ. ಇದು ಎಲ್ಲ ಅವಶೇಷ ಮಾತ್ರ ಇರುವುದು, ಈಗ ಯಾವುದು ಇದಿಲ್ಲ. ಯಾಕಂದರೆ ಕಲ್ಲುಗಳೆಲ್ಲ ಮಣ್ಣಿನಡಿಗೆ ಹೋಗಿ ಬಿದ್ದಿದೆ. ಈಗ ಹಾಗಿದ್ರೆ ಕಲ್ಲು ಸಿಗ್ತದೆ ನಮಗೆ ಮೊದಲು ಕಟ್ಟಿದಂತಹ. ಇದು ತೀರ್ಥ ಮಂಟಪ ನೋಡಿ. ಮೊದಲನೇ ಕಾಲದಲ್ಲಿ ಇಲ್ಲಿ ತೀರ್ಥ ತೀರ್ಥ ಕೊಡುವಂತಹ ಒಂದು ಭಕ್ತರಿಗೆ ತೀರ್ಥ ಕೊಡುವಂತಹ ಜಾಗ. ಈಗ ದೇವಸ್ಥಾನದಲ್ಲಿ ಗರ್ಭಗುಡಿ ಎದುರು ತೀರ್ಥ ಮಂಟಪ ಇದೆಯಲ್ಲ, ಅದೇ ಥರ ಆ ಗರ್ಭಗುಡಿ ಎದುರು ಇಲ್ಲಿ ತೀರ್ಥ ಮಂಟಪ ಇದ್ದದ್ದು. ಇಲ್ಲಿ ಕೂಡ ನೋಡಿ, ಅಲ್ಲೊಂದು ಮರ ಬೆಳೆದಿದೆ, ಅದೇ ಮರ ಬೊಲ್ಚರಳ ಮರ ಅಂತ ಹೇಳ್ತಾರೆ, ಅದೇ ಬೆಳೆದಿದೆ ನೋಡಿ. ಇದು ಕೂಡ ಇದು ಕುರುಹು ಒಂದು ದೇವರಿದ್ದು.
ಕುರುಹು, ಅದೇ ಒಂದು ಇತಿಹಾಸ ಇತ್ತು,
ಹಾಂ, ಅಲ್ಲಿ ಒಂದು ಕೆರೆ ಇದೆ, ಮೇಲೆ ಒಂದು ಬಾವಿ ಇದೆ, ನಾನು ತೋರಿಸ್ತೇನೆ ಬನ್ನಿ. ಯಾಕೆಂದರೆ ಇದು ಶತಮಾನಗಳಿಂದ ಇದು ಬಿದ್ದು ಹೋಗಿದೆ. ನಮಗೆ ಅಷ್ಟಮಂಗಲದಲ್ಲಿ ಮಾತ್ರ ಗೋಚರಿಸಿದೆ, ಆದ್ದರಿಂದ ನಾವು ಹುಡುಕಿದ್ದೇವೆ, ಇಲ್ಲದಿದ್ದರೆ ನಮಗೂ ಗೊತ್ತೇ ಆಗ್ತಿರ್ಲಿಲ್ಲ ಇದರಲ್ಲಿ.
ಹೀಗೊಂದು ಇತ್ತು ಅಂತ.
ಇಲ್ಲಿ ಅಷ್ಟಮಂಗಲ ಇಟ್ಟ ಮೇಲೆ ನಮಗೆ ಎಲ್ಲ ಸಾಧಾರಣ ಒಂದು ಈ ದೇವಸ್ಥಾನದಲ್ಲಿ ಪುರಾತನ ಕಾಲದಲ್ಲಿ ಏನೆಲ್ಲ ಇತ್ತು, ಏನೆಲ್ಲ ಆಗ್ತಾ ಇತ್ತು, ಉತ್ಸವಾದಿಗಳು ಏನೆಲ್ಲ ಆಗ್ತಾ ಇತ್ತು.
ಇದು ಕೆರೆಗೆಲ್ಲ ಚರ್ಚೆಗೆ
ಇದು ನೋಡಿ, ಇದು ಕೆರೆ, ಇದು ಕಲ್ಲು ಕಟ್ಟಿದಂತಹ ಜಾಗ ಮೊದಲು.
ಕೆರೆಗೆಲ್ಲ
ಇದು ಕೆರೆಯ ಕುರುಹು ನೋಡಿ, ಈಗಲೂ ಕೂಡ ನೀರು ಹರಿತಾ ಇದೆ, ನೀರು ಬರ್ತಾ ಇದೆ ಅಲ್ಲಿಂದ.
ಇದು ಕೆರೆಯ ಸುತ್ತ ಕಟ್ಟಿದ ಕಲ್ಲು.
ಸುತ್ತ ಕಟ್ಟಿದಂತಹ ಕಲ್ಲುಗಳು, ಇದು ಕೆರೆಯ ಸುತ್ತ ಕಟ್ಟಿದ ಕಲ್ಲುಗಳು
ದೇವರಿಗೆ ತೀರ್ಥ ಸಿಕ್ಕಲ್ಲ,
ನೋಡಿ. ಸುತ್ತ ಫುಲ್ಲು ಕಲ್ಲುಗಳ ರಾಶಿ ನೋಡಿ, ಅಲ್ಲಿ ಕೂಡ ಕಲ್ಲು ಕಟ್ಟಿದ್ದಿದೆ ನೋಡಿ, ಕಲ್ಲು ಕಟ್ಟಿದಂತಹ
ಹಾ, ಅಲ್ಲಿ ಕೂಡ ಕಲ್ಲು ಕಟ್ಟಿದ್ರಲ್ಲ.
ಜರ್ದೋಗಿದೆ.
ಜರಿದೋಗಿದೆ. ಮೊದಲಿನ ಕಾಲದಲ್ಲಿ ಕಲ್ಲು ಕಟ್ಟಿದ್ದು ನೋಡಿ, ಎಲ್ಲ ನೋಡಿ, ಇದು ಕಲ್ಲು ಕಟ್ಟಿದಂತಹ ಜಾಗಗಳು. ಇದು ನೋಡಿ, ಇದು ಮಾನವ ನಿರ್ಮಿತ ಕಲ್ಲು ಕಟ್ಟಿದ್ದು, ಪ್ರಕೃತಿಯಲ್ಲಿ ಆಗಿದೆಲ್ಲ ಆ ಕಾಲದಲ್ಲಿ.
ಅನೇಕರಿಗೆ ಗೊತ್ತಿಲ್ಲ ಈ ವಿಚಾರ ಎಲ್ಲ. ಇಲ್ಲಿ
<laughs> ಯಾರಿಗೂ ಕೂಡ ಗೊತ್ತಿಲ್ಲ ಇದು, ಇದು ಯಾರಿಗೂ ಕೂಡ ಗೊತ್ತಿರದಂಥ ವಿಚಾರ. ನಾವೀಗ ಕ್ಷೇತ್ರದ ಬಗ್ಗೆ ಮಾಹಿತಿ ಕೇಳುವಾಗ ನಾವು ಕೂಡ ಇದು ಕೂಡ ಯಾವುದಾದ್ರೊಂದು ಕಾಲದಲ್ಲಿ ಇನ್ನೊಬ್ಬರಿಗೆ ಹುಡುಕ್ಲಿಕ್ಕೆ ಕಷ್ಟ ಆಗಬಾರ್ದು ಅಂತ ನಮಗೊಂದು ದೇವರ ಸೇವೆ ಅಷ್ಟೇ ಇದು. ಬನ್ನಿ, ಮೇಲೆ ಒಂದು ಬಾವಿ ಇದೆ, ತೋರಿಸ್ತೇನೆ.
ಅಲ್ಲಿ ಮೇಲೆ.
ಹೌದು, ಇಲ್ಲಿ ಮೇಲೆ ಬಾವಿ ಅಂದರೆ ಮುಚ್ಚಿ ಹೋಗಿದೆ, ಅದು ಅದರ ಕುರು ಈಗಲೂ ಕೂಡ ಉಂಟು.
ನೋಡಿ ಇಲ್ಲಿ ನೋಡಿ, ಇದು ಬಾವಿ ಇದ್ದಂಥ ಜಾಗ ಎಲ್ಲ ಮುಚ್ಚಿ ಹೋಗಿದೆ ಈಗ, ಎಷ್ಟೋ ವರ್ಷ ಆಯಿತು ಮುಚ್ಚಿ ಹೋಗಿದೆ. ನೋಡಿ ಅಲ್ಲಿ ಕೆಳಗೆ ಅಷ್ಟು ಆಳದಲ್ಲಿ ಬಾವಿ ಕೆರೆ ಇದ್ರೂ ಕೂಡ ಇಲ್ಲಿ ಈಗಲೂ ಕೂಡ ನೀರಿನ ಹರಿತಾ ಇದೆ ನೋಡಿ, ನೀರು ಬರ್ತಾ ಇದೆ ನೋಡಿ.
ಹಾಂ ಹಾಂ ಅದೇ ಅದೇ
ಇದು ನೀರು ಬರೋದಂಥದ್ದು.
ಇಲ್ಲಿ
ಹೊಸರು ಇಲ್ಲಿಂದ ನೋಡಿ ಹಾಗೆ ಹೋಗುದಿದ್ರೆ ಹೊಸರು ಆಚೆಯಿಂದ ಹೋಗ್ಬೋದಿತ್ತು, ಆದರೆ ಇಲ್ಲಿಂದಲೇ ನೀರ ಉದ್ಭವ ಆದ ಹಾಗೆ ನೋಡಿ. ಇದು ನೀರೆಲ್ಲ ನೋಡಿ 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 ಇದೆಲ್ಲ ಇಲ್ಲಿ ಬಾವಿ ಇದ್ದಂಥ ಕುರು ಮುಚ್ಚಿ ಹೋಗಿದೆ, ಆದರೂ ನೀರಿನ ಅಂಶ ಈಗಲೂ ಇದೆ. ಇದು ಯಾವಾಗ ನೋಡಿದ್ರೆ ಇಲ್ಲಿ ನೀರಿನ ಅಂಶ ಬರ್ತಾನೇ ಇರ್ತದೆ. ಇದೊಂದು ಬೇಸಿಗೆಗಾಲದಲ್ಲೂ ಹೀಗೆ ಪಸೆ ಇರ್ತದೆ ನೀರಿನದ್ದು.
ಹಾಂ, ಬೇಸಿಗೆ ಕಾಲದಲ್ಲಿ
ಅಂತೂ ಇದೊಂದು ಇಲ್ಲಿ ಬಾವಿ ಇದ್ದಂತಹ ಕುರು, ಅದು ಕೆರೆ, ಅಲ್ಲಿ ತೀರ್ಥ ಮಂಟಪ, ಇದು ಗರ್ಭಗುಡಿ, ಸುತ್ತ ಕಾಂಪೌಂಡ್ ಇದೆ ಫುಲ್ಲು ನೋಡಿ. ಇದು ನೋಡಿದರೆ ನಿಮ್ಗೆ ಗೊತ್ತಾಗುವ ನೋಡಿ, ಕಲ್ಲು ಕಟ್ಟಿದ ಇದೆಲ್ಲ ಫುಲ್ ಫುಲ್ಲು ಕಾಂಪೌಂಡ್ ಇದೆ, ಮೇಲೆಯಿಂದ ಬಿದ್ದೋಗಿದೆ.
ಹಾಂ, ಇದೆಲ್ಲ ಕಾಂಪೌಂಡ್ ಅಲ್ಲ, ಕಲ್ಲೆಲ್ಲ ಕಟ್ಟಿ.
ದೊಡ್ಡ ದೊಡ್ಡ ಮರಗಳು, ಬಾಳೆತರದ ಮರಗಳು ಬೆಳೆ ನಿಂತಿದೆ.
ಪ್ರಕೃತಿ ದತ್ತವಾಗಿ ಆಗಿರುವಂಥ ಗುಹೆ ಅಂತ.
ಹಾಂ,
ಹಾಗೆ ವಿಶೇಷವಾಗಿ ಕೆಲವು ದೇವಸ್ಥಾನದಲ್ಲಿ ಜಾತ್ರೆಗಳೆಲ್ಲ ಶುರುವಾಗುವ ಮುಂಚೆ ಉಗ್ರಾಣ ತುಂಬಿಸುವುದು ಅಂತ ಇರ್ತದೆ. ಉಗ್ರಾಣ ತುಂಬಿಸಿ ಹೇಳಿ ಅಲ್ಲಿ ಭಗವತಿಯ ಪೂಜೆ ಮಾಡಿ ಕೆಲವು ಉಗ್ರಾಣದಿಂದ ನಮಗೆ ಬೇಕಾದಂಥ ವಸ್ತುಗಳನ್ನು ತಂದು ಆ ಜಾತ್ರೆ ಅವತ್ತು ನಾವು ಬೇಕಾದ ಅನ್ನ ಸಂತರ್ಪಣೆಯನ್ನು ಮಾಡುವುದಂತ ಕೆಲವು ದೇವಸ್ಥಾನದಲ್ಲಿ ವಾಡಿಕೆ ಇರ್ತದೆ. ಹಾಗೆ ಇದು ಉಗ್ರಾಣ ಗುಹೆ ಅಂತ ಹೇಳಿದರೆ ಪ್ರಕೃತಿ ದತ್ತವಾಗಿರುವಂತಹ ಒಂದು ಗುಹೆ. ಅಂದರೆ ಎಷ್ಟೋ ಸಾವಿರ ವರ್ಷಗಳ ಹಿಂದೆ, ಶತಶತಮಾನಗಳ ಹಿಂದೆ ರಾಜರು ಇಲ್ಲಿ ಆ ಉಗ್ರಾಣ ಅಂತ ಹೇಳಿದರೆ ದವಸ ಧಾನ್ಯಗಳಾಗಲಿ, ದೇವರಿಗೆ ಬೇಕಾದ ವಸ್ತುಗಳಾಗಲಿ, ಏನಾದರೂ ಚಿನ್ನ ಮುತ್ತುಗಳು ಇಟ್ಟಿರ್ಬೋದು, ನಮಗೆ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಇದರೊಳಗಿದ್ದರೆ ಯಾರು ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ. ಹಾಗೆ ವಿಶೇಷವಾಗಿ ಇಲ್ಲಿ ತಂದು ಅದನ್ನೆಲ್ಲ ರಕ್ಷಣೆ ಮಾಡ್ತಾ ಇದ್ರು ಅಂತ. ಯಾರಿಗೂ ಸಹ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಬೇಕಾದ ಒಬ್ಬರು ವ್ಯಕ್ತಿಗಳನ್ನು ನೇಮಿಸಿಕೊಂಡು ಒಳಗೆ ಹೋಗಿ ಅದಕ್ಕೆ ಬೇಕಾದದನ್ನು ತರ್ತಾ ಇದ್ರು ಅಂತ. ಹಾಗೆ ಇದರ ವಿಶೇಷವಾಗಿ ಒಳಗೆ ನಾವು ಬಗ್ಗಿಕೊಂಡೇ ಹೋಗಬೇಕು ಅಂತ. ಯಾಕಂದರೆ ಗುಹೆ ಒಳಗೆ ಹೋಗುವಾಗ ಯಾವತ್ತು ನಾವು ಬಗ್ಗಿಕೊಂಡೇ ಹೋಗಬೇಕು. ಹಾಗೆ
ಸುಮಾರು ಎಷ್ಟು ಒಂದು ಒಳಗೆ ಇದೆ ಅದು? ಇದು ಬಹಳ ದೊಡ್ಡ ಇದೆ.
ಇದರೊಳಗೆ ಇದರೊಳಗೆ ಸಾಧಾರಣ ಒಂದು ನನ್ನ ಪ್ರಕಾರ ಒಂದು ಅರ್ಧ ಎಕರೆಷ್ಟು ಜಾಗ ಇರ್ಬೋದು. ಮತ್ತೆ ವಿಸ್ತಾರ ಅಂತ ನಮ್ಗೆ ಹೇಳಲಿಕ್ಕೆ ಆಗುದಿಲ್ಲ ಗುಹೆ ಒಳಗೆ ಅಂತ. ಅಲ್ಲ ಒಂದು ಹಂತದವರೆಗೆ ಹೋಗ್ಲಿಕ್ಕೆ ಆಗ್ತದೆ, ಮತ್ತೆ ಎಲ್ಲವೂ ಹೋಗುವಂಥ ಸ್ಥಳಗಳು ಇಕ್ಕಟ್ಟಾಗಿರ್ತದೆ ಅಂತ. ಹಾಗೆ ಈಗೆಲ್ಲ ಬಾವಲಿಗಳ ವಾಸಸ್ಥಾನ ಉಂಟು, ಯಾಕಂದರೆ ಮೊದಲೆಲ್ಲ ಆದರೆ ಮನುಷ್ಯರು ಅದರಲ್ಲಿ ಇರ್ತಾ ಇದ್ರು ಅಂತ. ಹಾಗೆ ಹೋಗಿ ಬಗ್ಗಿಕೊಂಡು ಹೋಗಬೇಕು ಅಂತ. ಹಾಗೆ ದೇವಸ್ಥಾನಗಳಿಗೆ ಬೇಕಾದಂತಹ ಎಲ್ಲವೂ ಒಂದು ಮೊದಲಿನ ವಸ್ತುಗಳು, ಹಣ್ಣಾಗಲಿ, ಒಂದು ತೆಂಗಿನಕಾಯಿ ಆಗಲಿ, ದೇವರಿಗೆ ಬೇಕಾದ ಒಂದು ನೈವೇದ್ಯ ಪದಾರ್ಥಗಳನ್ನು ಇಲ್ಲಿ ಇಟ್ಟು ರಕ್ಷಣೆ ಮಾಡ್ತಾ ಇದ್ರು ಅಂತ ಮೊದಲಿನವರು ಹೇಳ್ತಾ ಇದ್ರು. ಹಾಗೆ ಒಳಗೆ ಹೋಗಿ ಬರುವ, ಒಂದು ವೀಕ್ಷಣೆ ಮಾಡಿ ಬರುವ.
ಲೈಟ್
ಮೊದಲಿನವರೆಲ್ಲ ಕೈ ಬೆಳಕು ದೀಪ ಅಂತ ಇರ್ತದಲ್ವ, ಅದೊಂದು ಕೈ ಬೆಳಕು, ಮತ್ತೆ ಇಲ್ಲೆಲ್ಲ ಒಂದು ಹಣತೆಯಲ್ಲಿ ದೀಪ ಇಟ್ಟು ಹೋಗ್ತಾ ಇದ್ರು.
ದೊಂದಿ ದೊಂದಿ ಏನು? ಹಾಂ,
ಪ್ರಕೃತಿ ದತ್ತವಾಗಿದ್ದಂಥ ಒಂದು ಉಗ್ರಾಣ ಗುಹೆಗಳು.
ಇದೇ ಉಗ್ರಾಣ ಗುಹೆ.
ಇದು ಉಗ್ರಾಣ ಗುಹೆ ಅಂತ ಆ, ವಿಶೇಷವಾಗಿ ಪ್ರಕೃತಿ ದತ್ತವಾಗಿ ಒಂದು ನಿರ್ಮಾಣ ಆದದ್ದು, ಮನುಷ್ಯನು ಮಾಡಿದ್ದಲ್ಲ. ಹಾಗೆ ಇಲ್ಲಿ ಎಲ್ಲ ನಮಗೆ ಬೇಕಾದ ದೇವರಿಗೆ ಬೇಕಾದಂಥ ದವಸ ಧಾನ್ಯಗಳಾಗಲಿ, ಮತ್ತು ಬರಗಾಲದಲ್ಲಿ ಕೆಲವು ಬಂದಂಥ ಬರಗಾಲ ಇದ್ದಾಗ ಇಲ್ಲೆಲ್ಲ ಉಗ್ರಾಣ ತುಂಬಿಸಿ ನಮಗೆ ದೇವಸ್ಥಾನಕ್ಕಾಗಲಿ ಮತ್ತು ಒಂದು ಅನ್ನದಾನ ನಡೆಯುವಾಗ ಇಲ್ಲೆಲ್ಲವೂ ಇದನ್ನು ತುಂಬಿಸ್ತಾ ಇದ್ದರು. ಹಾಗೆ ವಿಶೇಷವಾಗಿ ಇಲ್ಲಿ ಅದಕ್ಕೆ ಬೇಕಾದಂತಹ ಕೆಲವು ಕೆಲವರೆಲ್ಲ ವ್ಯಕ್ತಿಗಳು ಕಾಯಲಿಕ್ಕೆ ಇರ್ತಾರೆ, ಎಲ್ಲರಿಗೂ ಬರಲಿಕ್ಕೆ ಆಗ್ತಾ ಇರಲಿಲ್ಲ ಆಗ. ಹಾಗೆ ವಿಶೇಷವಾಗಿ ಒಂದು ದೇವರ ಸಮ್ಮುಖದಲ್ಲಿ ಇರುವಂಥದ್ದು ಉಗ್ರಾಣ ಗುಹೆ ಅಂತ. ಯಾಕಂದರೆ ದೇವರ ಒಂದು ಇಡೀ ಒಂದು ಚೈತನ್ಯ ಇಲ್ಲಿ ತುಂಬಿರ್ತದೆ. ಹಾಗೆ ಎಲ್ಲರಿಗೂ ಸಹ ಬರಲಿಕ್ಕೆ ಆಗುವುದಿಲ್ಲ. ಹಾಗೆ ಈಗೆಲ್ಲರೂ ಒಂದು ಬಂದು ದೇ ನಾವು ಮೊದಲಿನ ಉಂಟು ಅಂತ ಕುರುಹು ಈಗ ನಮ್ಮ ಕಣ್ಣಿಗೆ ಕಾಣ್ತಾ ಉಂಟು. ಹಾಗೆ ಎಲ್ಲರೂ ಬಂದು ಇಲ್ಲಿ ಒಂದು ಆ ರಮಣೀಯವಾದ ಸ್ಥಳವನ್ನು ನಾವು ಕಣ್ಣಿನ ಮುಖಾಂತರ ನೋಡುವುದು ನಮಗೊಂದು ಯೋಗ ಅಂತ. ಹಾಗೆ ಇದು ಇಷ್ಟು ಉಗ್ರಾಣ ಗುಹೆಯ ಮಾಹಿತಿಗಳು.
ಇಲ್ಲಿ ಮೇಲೆ ಗುಹೆ ಇದೆ ಅಲ್ಲಿ ನೀವು ಹೇಳುವ?
ಹೌದೌದು, ಮೇಲೆ ವನಭೋಜನ ಗುಹೆ ಅಂತ ಇದೆ. ಇಲ್ಲಿ ವನಭೋಜನ ಅಂದರೆ ಮೊದಲಿನ ಕಾಲದಲ್ಲಿ ಜಿ ಜಾತ್ರೆ ಆದಮೇಲೆ, ಕ್ಷೇತ್ರದ ಜಾತ್ರೆ ಆದ ಮೇಲೆ ಎಲ್ಲರೂ ಬ್ರಾಹ್ಮಣರು ಎಲ್ಲ ಊರಿನವರು ಸೇರಿ, ಮೊದಲೆಲ್ಲ ದೇವಸ್ಥಾನದಲ್ಲಿ ಊಟ ಇರಲಿಲ್ಲ, ಡೈಲಿ ನಿತ್ಯ ಅನ್ನ ಭೋಜನ ಕೂಡ ಇರಲಿಲ್ಲಂತೆ. ಜಾತ್ರಾ ಸಂದರ್ಭದಲ್ಲಿ ಎಲ್ಲ ಉತ್ಸವಾದಿಗಳೆಲ್ಲ ಮುಗಿದ ಮೇಲೆ ಬ್ರಾಹ್ಮಣರು ಅಥವಾ ಇನ್ಯಾರು ಊರಿನವರೆಲ್ಲರೂ ಸೇರಿ ವನಭೋಜನ ಅಂತ ಒಂದು ಮಾಡ್ತಾಯಿದ್ರು. ಈಗಿನ ಕಾಲದಲ್ಲಿ ಅದಕ್ಕೆ ಪಾರ್ಟಿ ಅಂತ ಹೆಸರು ಕೊಟ್ಟಿದ್ದಾರೆ, ಮೊದಲು ವನಭೋಜನ ಅಂತ ಹೇಳ್ತಾರೆ.
ವನಭೋಜನ
ವನಭೋಜನ ಎಲ್ಲರೂ ಸೇರಿ ಒಂದು ವನದ ಇಲ್ಲೇ ಒಂದು ಅಡುಗೆ ಎಲ್ಲ ಮಾಡಿ, ಆಗ ಜನ ಒಂದು ಜಾತ್ರೆಗೆ ಎಷ್ಟಿರ್ಬೋದು, ಒಂದು ಹತ್ತು ಮೂವತ್ತು ಜನ ಮಾತ್ರ. ಈಗ ಲಕ್ಷಗಟ್ಟಲೆ ಬರ್ತಾರೆ. ಆಗಿನ ಆಗಿನ ಕಾಲದಲ್ಲಿ ಆ ಶತಮಾನದ ಹಿಂದೆ ಇಪ್ಪತ್ತು ಇಪ್ಪತ್ತು ಮೂವತ್ತು ಜನರಿಗೆ ಒಂದು ವನ ಇಲ್ಲೇ ಅಡುಗೆ ಮಾಡಿ, ಇಲ್ಲೇ ಬ್ರಾಹ್ಮಣರು ಅಡುಗೆ ಮಾಡಿ, ಇದ್ದ ಬೇಕೆ ಬೇರೆ ಇವರಿಗೆಲ್ಲರಿಗೂ ಎಲ್ಲ ಈ ಯಾರ ಗ್ರಾಮಣಿಗಳು ಅಥವಾ ಸಿಬ್ಬಂದಿಗಳು ಭಕ್ತರು ಇದ್ದವರಿಗೆಲ್ಲರಿಗೂ ಕೂಡ ವನಭೋಜನ ಅಂತ ಇಲ್ಲಿ ಕೊಡ್ತಾ ಇದ್ರು, ವನಭೋಜನ ಮಾಡುತ್ತಾ ಇದ್ರು ಅಂತ ಒಂದು ಒಂದು ಕುರು ಮತ್ತು ಇದೊಂದು ಒಂದು ಇದಿದೆ, ಕತೆ ಇದೆ, ಹಿನ್ನೆಲೆ ಇದೆ.
ಕಥೆ ಹಿನ್ನೆಲೆ ಹಿನ್ನೆಲೆ
ಅಲ್ಲಿ ಮೇಲೆ ಒಂದು ಗುಹೆ ಇದೆ, ನಾನು ನಿಮಗೆ ತೋರಿಸ್ತೇನೆ ಬನ್ನಿ. ವನಭೋಜನ ಮಾಡ್ತಾ ಇದ್ದಂಥ ಜಾಗಗಳು, ಅಲ್ಲೆಲ್ಲ ಅಡುಗೆ ಮಾಡ್ತಾ ಇದ್ರಂತೆ, ಇಲ್ಲೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ರು.
ಜಾಗ ಈಗ ಅದು ಈಗ ಗುಹೆ ಅಂತ ಹೇಳಿದ್ರೆ ಅದಲ್ಲ ನೀವು
ಹೌದೌದು, ಇದು ಗುಹೆ ಅಂತ ಹೇಳಿದ್ರೆ ಇದು ನೋಡಿ ಗುಹೆ, ವನಭೋಜನ ಗುಹೆ ಅಂತ ಹೇಳುದು ಇದಕ್ಕೆ.
ಇದೆ. ಹಾ,
ಇದೊಂದು ನೋಡಿ, ಇದರ ಒಳಗೆ ಹೋದವರು ಯಾರು ಇಲ್ಲ ಅಂತ ಹೇಳ್ತಾರೆ,
ಯಾರು ಒಳಗೆ ಹೋಗ್ಲಿಲ್ಲ ಅಂತ.
ಹೋಗ್ಲಿಲ್ಲ. ಇದು ಪ್ರಾಣಿಗಳಿಗೆ ನೀರಿಟ್ಟಿದ್ದಾರೆ. ಇದು ನೋಡಿ, ಅಲ್ಲಿ ತನಕ ಹೋಗ್ಬೋದು.
ತುಂಬಾ ಒಳಗೆ ಹೋಗ್ಲಿಕ್ಕಿಲ್ಲ ಅಲ್ಲ ಇಲ್ಲಿ?
ಇಲ್ಲ ಇಲ್ಲ, ಬಗ್ಗಿ ಆಚೆ ಹೋಗ್ಲಿಕ್ಕೆ ಆಗುದಿಲ್ಲ, ಬಗ್ಗಿಕೊಂಡೇ ಹೋಗು, ಬಗ್ಗಿಕೊಂಡು ಮತ್ತೆ ಮಲಗಿ ತೇವಲಿ ಹಾಗೆ ಹೋಗ್ಬೇಕಷ್ಟೆ.
ದೇವಾಲಯಗೊಂಡ ಇಲ್ಲಿ ಒಳಗೆ ಹೇಗುಂಟು?
ಅದಂತ ಪೋಯರ
ಏ ಬುರ್ಚಂಡ್ರೆ ಪಂಜಿಲ್ ಮತ್ತೆ ಇಪ್ಪ.
ಕಷ್ಟ ಆಗ್ತದೆ
ಬರುವ ಬಾತೊಂದು ಬತ್ತೊಂದು ಉಂಡತ್ತ ಏ
ಹಾಂ,
ಅಲ್ಪ ಮಾತ್ರ ಬಗ್ಗೊಂದೇ ಬೋಡು
ಅಡೆ ಮಾತ್ರ ಮಾತ್ರ ಹಿಡಿದು ಕಜ್ಜಿ
ಆಡೆ ಅಡಿ ಮತ್ತೆ ತೋಜುಂಡಂತೆ.
ಮತ್ತೆ ಅಡೆ ಉಂಟ ಮಾತ್ರ ಲೈಟ್ ಕೊಂಡು ಬರಲಿ.
ಮುಳ್ಳು ಬಂಜಿ ಒಪ್ಪಿ
ನಮ್ಮ ಪೂರೊಳುಂಡು ಗೇಟ್ ಒಂದು ಪನ್ಪೇರು.
ಅಷ್ಟೇ ಹೋಗ್ಲಿಕ್ಕೆ ಆಗುದಲ್ಲ ಅಲ್ಲಿ?
ಆಗ್ತದೆ.
ದೇವಾಲಯಗೊಂಡು ಹೋಗ್ಬೇಕು ಇನ್ನು ಹೋಗುದಿದ್ರೆ.
ಹಾಂ, ಇನ್ನು ನೀವು ಮಲಗಿಕೊಂಡು ಹೋದರೆ ಸಾಧಾರಣ ಇಲ್ಲಿಂದ ಒಂದು ಹತ್ತು ಫೀಟ್ ಕಾಣ್ತದೆ.
ಹಾ,
ಇದೆಲ್ಲ ಮಣ್ಣು ತುಂಬಿ ಮುಚ್ಚೋಗಿರ್ಬೋದು, ಆದರೆ ಮೊದಲು ಹೋಗಲಿಕ್ಕೆ ಸ್ವಲ್ಪ ಆಗ್ತಿತ್ತು ಅಂತ.
ಹ್ಮ್.
ಈ ಸುರಂಗದಿಂದ ಎಲ್ಲಿಗೆ ಹೋಗ್ತಿತ್ತು?
ಮೊದಲು ಹೇಳ್ತಿದ್ರು ಇದು ಕಾಶಿಗೆ ಕನೆಕ್ಷನ್ ಉಂಟು.
ಹೋರಿ ಧೈರ್ಯ ಹೋರಿ.
ಧೈರ್ಯ.
ಹಿಂದಿನ ಕಾಲದಲ್ಲಿ ಈ ಗುಹೆ ಎಲ್ಲ ಇರುವಾಗ ಸುರಂಗ ಮಾರ್ಗದಲ್ಲಿ ಕಾಶಿಗೆ ಹೋಗ್ಬೇಕು ಅಂತ ಅಂತದ್ದು.
ಹಾ ಹಾ ಅದೇ ಹೇಳ್ತಾ ಇದ್ರು ನಮ್ಮ ಅಜ್ಜಿ ಎಲ್ಲ ಹೇಳ್ತಾ ಇದ್ರು, ಅದು ಹೇಳಿದ್ರು ನೆನಪು ಅದೇ ಹಿರಿಯದೆಲ್ಲ ನೆನಪುಂಡ. ಹಾ, ಅಮ್ಮ ಬಣಂದಿತ್ತಾರೆ ಹಾಗೆ ಇದು ಕಾಶಿಗೆ ಕನೆಕ್ಷನ್ ಆಗ್ತದೆ ಅಂತ ಹೇಳ್ತಾರೆ.
ಅಮ್ಮ
ಕಾಶಿಗೆ ಎಲ್ಲ ಕನೆಕ್ಷನ್ ಇತ್ತು ಮೊದಲು ಅಂತ. ಆದರೆ ಹೋದವರು ಯಾರು ಕೂಡ ಇಲ್ಲ ಅದು ಹೇಳ್ತಾ ಇದ್ರು. ನಮ್ಮ ಅಜ್ಜಿ ಅಜ್ಜಿಯ ಕಾಲದಲ್ಲಿ ಹೇಳ್ತಾ ಇದ್ರು, ನಮ್ಮ ಅಪ್ಪ ಹೇಳ್ತಾ ಇದ್ರು, ಅಪ್ಪ ನನಗೆ ಹೇಳಿದ್ರು, ನನ್ನ ಮಕ್ಕಳಿಗೆ ನಾನು ಹೇಳ್ಬೇಕಷ್ಟೇ ಇದ್ರ ಬಗ್ಗೆ.
ಅಲ್ಲಿ ಊರಿನವರು ಯಾರು ಹೋಗ್ಲಿಲ್ವ ಈ ಒಂದು ಸುರಂಗದಿಂದ?
ಇಲ್ಲ, ನನಗೆ ಗೊತ್ತಿದ್ದ ಪ್ರಕಾರ ನಾವು ಇತ್ತೀಚಿನ ಜಮಾನದವರು. ಆದರೆ ನಮ್ಮ ತಂದೆ ಜಮಾನ ಅಜ್ಜನ ಜಮಾನದಲ್ಲಿ ಕೂಡ ಅವರು ಹೇಳಿದ್ದನ್ನು ಕೂಡ ಕೇಳಲಿಲ್ಲ ಯಾರು ಓದದ್ದು ಅಂತ. ಆದರೆ ಇದಕ್ಕೊಂದು ನಮ್ಮ ಅಜ್ಜಿ ಹೇಳ್ತಾ ಇದ್ದ ಒಂದು ಕತೆ ಇದೆ ಇದಕ್ಕೊಂದು.
ಏನದು ಏನು ಹೇಳಿ
ಅದು ಕತೆ ಅಂದರೆ ಅವರ ಅಜ್ಜಿ ಹೇಳ್ತಾ ಇದ್ದದ್ದು, ಮೊದಲಿನ ಕಾಲದಲ್ಲಿ ಒಂದು ಬ್ರಾಹ್ಮಣರು, ಇದು ಆಗ ಸತ್ಯಯುಗ, ಆ ಟೈಮಲ್ಲಿ ಸತ್ಯಯುಗದ ಕಾಲದಲ್ಲಿ ಈ ಬ್ರಾಹ್ಮಣರು, ಒಬ್ಬ ಬ್ರಾಹ್ಮಣ ಅವರು ಈ ಗುಹೆಯೊಳಗೆ ಎಂತ ಉಂಟು, ಅವರು ಸ್ವಲ್ಪ ಹುಡುಗಾಟಿಗೆ ಅವರು ಬ್ರಾಹ್ಮಣರು, ಒಂದು ನೋಡುವಂತ ಅವರಿಗೆ ಕುತೂಹಲ ಆಯ್ತಂತೆ.
ಹ್ಮ್ ಏನುಂಟು ಅಂತ ಒಂದು ಹಾ, ಕುತೂಹಲ.
ಹಾಗೆ ಕುತೂಹಲ ಆಗುವಾಗ ಅವರಿಗೆ ಒಬ್ಬರೇ ಏನೋ ಗೊತ್ತಿಲ್ಲ ಅಂತೂ ಬ್ರಾಹ್ಮಣರೊಬ್ಬರು ಏನಾದರೂ ಏನಿದೆ ನೋಡು. ಆಗಿನ ಸತ್ಯಯುಗದಲ್ಲಿ ಆಗ ಈಗಿನ ಹಾಗೆ ಮೋಸ ವಂಚನೆ ದಗಲ್ಬಾಜಿ ಏನಿಲ್ಲ, ಎದ್ದು ಇದ್ದದ್ದು ದೇವರ ಯುಗ. ಹೋದ್ರಂತೆ, ಹೋಗಿ ಒಳಗೆ ತುಂಬ ಹೋದ್ಮೇಲೆ ಅಲ್ಲಿ ಈಶ್ವರ ಅಂದರೆ ಶಿವಪಾರ್ವತಿ, ಷಣ್ಮುಖ ಗಣಪತಿ, ಆಮೇಲೆ ಶಿವದೂತಗಳು, ನಂದಿ ಅವರೆಲ್ಲ ಇದ್ರಂತೆ ಒಳಗೆ, ಈ ಬೆಟ್ಟದ ಈ ಗುಹೆ ಒಳಗೆ ಒಳಗೆ ಹೋದ ಇದ್ರಂತೆ.
ಹಾ, ಈ ಗುಹೆ ಒಳಗೆ. ಹಾ
ಹಾಗೆ ಒಳಗೆ ಹೋಗುವಾಗ ಈ ಈ ಬ್ರಾಹ್ಮಣ ನೋಡಿದರು, ಶಿವನನ್ನು ನೋಡಿದರು. ಜ ಪಾರ್ವತಿ ದೇವಿ ಶಿವನ ಸೇವೆ ಮಾಡ್ತಾಯಿದ್ರು, ಶಿವ ಧ್ಯಾನ ಮಾಡ್ತಾಯಿದ್ರು, ಮಕ್ಕಳು ಆಟ ಆಡ್ತಾಯಿದ್ರು, ಗಣಪತಿ ಷಣ್ಮುಖ ಆಟ ಆಡ್ತಾಯಿದ್ರು. ಹಾಗೆ ಈ ಬ್ರಾಹ್ಮಣನ ಹತ್ರ ಎಲ್ಲ ನೋಡಿದ ಮೇಲೆ ಬ್ರಾಹ್ಮಣ ಶಿವನಿಗೆ ಕೈ ಮುಗಿದ ಮೇಲೆ ಹಿಂದೆ ಬರುವಂತ ಹೇಳುವಾಗ ಶಿವಗಣಗಳು ಹೇಳಿದ್ರಂತೆ, ಇಲ್ಲಿ ನಡೆದದ್ದ ವಿಷಯವನ್ನು ಯಾರ ಹತ್ರ ಕೂಡ ಹೇಳಬಾರ್ದು ನೀನು, ಹೊರಗಡೆ ಹೋಗಿ ನೀನು ಈ ವಿಷಯವನ್ನು ಯಾರ ಹತ್ರ ಅದು ಹೇಳಿದೆ ಅಂತ ಆದರೆ ಅವತ್ತೇ ನಿನ್ನ ಕೊನೆಯ ಉಸಿರು.
ಅಂತ ಹೇಳಿದ್ರಂತೆ.
ಆ, ಈಗ ಅಲ್ಲಿಂದ ಹೊರಗೆ ಬರುವಾಗ
ಆ, ಅಲ್ಲ, ಅವರು ಅಲ್ಲಿ ಶಿವಗಣ ಹೇಳಿದ ಕತೆ ಆ, ಇದು ಆಗಬೇಕು ಅಂತಲ್ಲ, ನನಗೆ ನನ್ನ ಅಜ್ಜಿ ಅಜ್ಜಿ ಹೇಳಿದ್ರು, ಅಜ್ಜಿ ಹೇಳಿದ್ರು, ನನ್ನ ಅಮ್ಮ ಹೇಳ್ತಾ ಇದ್ರು, ಇದೊಂದು ಕತೆಗಳು ತಂದೆ ಕೂಡ ಹೇಳ್ತಾ ಇದ್ರು.
ಕತೆ ಹಿಂದಿನ ಕತೆ ನಿಮಗೆ ಹೇಳಿದ್ರು.
ಹಾಗೆ ಇಲ್ಲಿ ಮೊದಲು ಹಾಗೆ ಇತ್ತು ಅಂತ ಹೇಳ್ತಾ ಇದ್ರು ಅಂತ ಕತೆ. ಹಾಗೆ ಹಾಗೆ ಶಿವಗಣ ಹೇಳಿ ಹೇಳಿದ್ರಂತೆ, ನೀನು ಇಲ್ಲಿ ನಡೆದದ್ದು ಶಿವ ಪಾರ್ವತಿ ಮಕ್ಕಳು ಗಣಪತಿ ಮತ್ತು ಷಣ್ಮುಖ ಹಾಗೂ ನಾವೆಲ್ಲ ಶಿವಗಣ ನಂದಿ ಅಥವಾ ಇನ್ನಿತರ ಶಿವಗಣಗಳೆಲ್ಲ ಆ, ಇದ್ದಾರೆ, ಇಲ್ಲೆಲ್ಲ ಈ- ಇದೆಲ್ಲ ವಿಷಯ ಇದೆ, ಇಲ್ಲೆಲ್ಲ ಹೀಗೆ ಹೀಗೆ ಇದೆ ಅಂತ ನೀನು ಹೊರಗಡೆ ಹೋಗಿ ಯಾರ ಹತ್ರ ಅದು ಹೇಳಿದ್ಯೋ ನಿನ್ನ ಅದೇ ಕೊನೆಯ ಉಸಿರು, ಅಲ್ಲೇ ಸಾಯ್ತೀಯ ನೀನು ಅಂತ ಹೇಳಿದ್ರಂತೆ. ಈ ಬ್ರಾಹ್ಮಣ ಹೇಳಿದಂತೆ, ಆಯಿತು ನಾನು ತೊಂದರೆ ಇಲ್ಲ, ನಾನು ಯಾರ ಹತ್ರನೂ ಹೇಳೋದಿಲ್ಲ ಅಂತೇಳಿ ದೇವರ ಹತ್ರ ಪ್ರಮಾಣ ಮಾಡಿ ಬಂದ್ರಂತೆ. ಬರ್ಬೇಕಾದ್ರೆ ಇಲ್ಲಿ ಬ್ರಾಹ್ಮಣ ಒಳಗೆ ಹೋದ ವಿಷಯವನ್ನು ಊರಲ್ಲೆಲ್ಲ ಸುದ್ದಿ ಆಯ್ತಂತೆ, ಎಲ್ಲ ಬ್ರಾಹ್ಮಣರಿಗೆಲ್ಲ ಗೊತ್ತಾಯಿತು, ಒಬ್ರು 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 ಅಂತ ಗೊತ್ತಾಯ್ತು. ಅಂದರೆ ಒಳಗೆ ಹೋಗುವ ಆಗಿನ ಕಾಲದಲ್ಲಿ ತುಂಬ ದಿನ ಆಗ್ತದೆ, ಈಗಿನ ಹಾಗೆ ಹರಪ್ಪ ಹೋಗಿ ಬರೋದಲ್ಲ. ಈಗ ಬರುವಾಗ ಇಲ್ಲಿ ಎಲ್ಲ ಬ್ರಾಹ್ಮಣರು ನೆರೆದಿದ್ದಾರಂತೆ. ಅಲ್ಲಿ ಸುತ್ತಮುತ್ತ ಎಲ್ಲ ಬ್ರಾಹ್ಮಣರು, ಊರಿನವರು, ಬೇರೆ ಬೇರೆ ಪಂಗಡದವರೆಲ್ಲ ನಿಂತು ಅನ್ಯರು, ಆಗ ತುಳುವಿನಲ್ಲಿ ಅನ್ಯರು ಒಳ್ಳೆಯರು, ಅನ್ಯರು ಒಡೆಪೇರು, ಅನ್ಯರು ಒಡೆಯರು, ಅನ್ಯರಾಗಂದ್ರೆ ಬರುವಂತ ಒಂದು ಕಾಣ್ತಂತೆ ಅವರಿಗೆ. ಓ ಅನ್ಯರು ಬರ್ತೀರಿ ಬರ್ತೀರಿ ಅಂತೇಳಿ ಎಲ್ಲ ಅವರನ್ನು ಶ ಅನ್ಯರು ಬರ್ತಾರತ ಅಂತ ಹೇಳಿ ದಾದಂಡು ಉಲಾಯ್ ಅನ್ಯರು ಅಂತ ಕೇಳಿದ್ರಂತೆ. ಯಾನ್ ಪಣ್ಪುಜಿ ಮಾರೆ ಉಲಾಯ್ ದಾದುಂಡು ನಿಕ್ಲು ಪೋದು ತುಲೆ ಯಾನ್ ಪಣ್ಪುಜಿ ಯಾನ್ ಪಣ್ಪುಜಿ ಅಂತ ಹೇಳಿದ್ರು. ಆ ಪುಣ್ಯಜನ್ ಪಾಣ್ ಪುಣ್ಯಜಿ ಅಂತ ಹೇಳಿದ್ರೆ ಬ್ರಾಹ್ಮಣರು, ಈ ಬ್ರಾಹ್ಮಣ. ಮತ್ತೆ ಏನೇನು ಇಲ್ಲ, ಅದು ಹೇಳಲೇಬೇಕು, ಎಲ್ಲ ಎಲ್ಲ ಚೊರೆ ಮಾಡಿದ್ರಂತೆ ಎಲ್ಲ ಜನರು. ಒಳಗೆ ಎಂತ ಉಂಟು ಅಂತ ಹೇಳಬೇಕು, ನೀವು ಕಾಶಿಗೆ ಹೋಗಿ ಬಂದ್ರೆ ಎಲ್ಲಿ ಹೋಗಿ ಬಂದ್ರೆ ಅಂತ ಹೇಳಬೇಕು ಆಗಿನ ಕಾಲದಲ್ಲಿ. ಆಗ ಇವರಿಗೆ ಇವರು ಸ್ವಲ್ಪ ಧೈರ್ಯದವರಾದರೂ ಕೂಡ ಇನ್ನೊಬ್ಬರಿಗೆ ಹೇಳುವಂತ ಏನೋ ಮನಸ್ಸು ಅವರ ಕರಗಿತ್ತು. ಅವ್ರು ಹೇಳಿದ್ರಂತೆ, ಆಯಿತು ಮಾರ್ರೆ, ನಾನು ನಿಮಗೆ ಹೇಳಬೇಕಲ್ಲ ಒಳಗೆ ಏನಿದೆ ಇದೆ ಅಂತ, ಹೇಳುದಿದ್ರೆ ಹೇಳ್ತೇನೆ, ನನಗೆ ಒಂದು ನೀವು ಕಾಟ ರೆಡಿ ಮಾಡಬೇಕು, ನನ್ನ ನನ್ನ ಚಿತೆ ರೆಡಿ ಮಾಡಬೇಕು, ನನಗೆ ಅಂತ್ಯಕ್ರಿಯೆ ಮಾಡಲಿಕ್ಕೆ ಏನೆಲ್ಲ ಉಪಯೋಗ ವಸ್ತುಗಳು ಬೇಕು ಅದನ್ನೆಲ್ಲ ರೆಡಿ ಮಾಡಬೇಕು ನೀವು.
ಹಾ, ಚಿತೆ ಅದೇ.
ಆಗಿನ ಕಾಲದ ಒಂದು ಅಂತ್ಯಕ್ರಿಯೆ ಅಂತ ಹೇಳಿದರೆ ತುಂಬ ವಿಧಿವಿಧಾನಗಳು, ಬ್ರಾಹ್ಮಣರ ಅಂತ್ಯಕ್ರಿಯೆ ಅಂತ ಹೇಳಿದರೆ ತುಂಬ ವಿಧಿವಿಧಾನಗಳುಂಟು ಅದರಲ್ಲಿ. ಅದೇ ಅದೇ ಅದು ಮಾಮೂಲಿ ಅಂತ್ಯಕ್ರಿಯೆ ಅಲ್ಲ, ಅದಕ್ಕೆ ತುಂಬ ವಿಧಿವಿಧಾನಗಳಿಗೆ ಸ್ವಲ್ಪ ಎಲ್ಲ ಚಿಕ್ಕ ಚಿಕ್ಕ ಹೋಮ ಎಲ್ಲ ಹೋಗ್ಲಿಕ್ಕೆ ಉಂಟು, ಒಂದು ತುಳಸಿ ಕಟ್ಟೆ ಹತ್ರ ಒಂದು, ಮತ್ತು ತಲೆ ಅದಕ್ಕೆಲ್ಲ ತುಂಬ ವಿಧಿ ಆಚಾರ ವಿಚಾರಗಳೆಲ್ಲ ಇದೆ ಇದೆ. ಹಾಗೆ ಅದನ್ನೆಲ್ಲ ರೆಡಿ ಮಾಡಿ ನಾನು ಹೇಳ್ತೇನೆ ಅಂತ ಹೇಳಿದ್ರಂತೆ. ಇವರಿಗೆಲ್ಲ ಆಯಿತು, ಅನ್ನಿರದ ಇಂಚ ಪನ್ಪೇರು ಎಲ್ಲ ಏನು ಪಣ್ ದಾದ ಪನ್ಲೆ ಪಂಡ ಇಂಕ್ ಕಾಟ ರೆಡಿ ಮಲ್ಪಲಿ ಅಂದರೆ ಪನ್ಪರ ತನ್ನೆರೆ ಅವು ಆಪುಜಿ ನೀ ಯಾನ್ ಪನೋಡು ಅಂತಂದ್ರೆ ನಿಕ್ಲಿಗೆ ಐನಿ ಪೂರ ರೆಡಿ ಮಲ್ಪೊಡು ನಿಕ್ಲು ಅದನ್ನು. ಹಾಗೆ ಕೆಲವರು ಆಯಿತು ಅಂತ ಹೇಳಿದ್ರಂತೆ. ಆಯಿತು, ಇವರಿಗೆ ಕೂಡ ಹೇಳುವಂತಾಯ್ತು, ಈ ವಿಷಯ ಇದ್ದದನ್ನೆಲ್ಲ ಹೇಳಿದ್ರಂತೆ.
ಹೇಳಿ ಮರುಕ್ಷಣದಲ್ಲಿ ಅವರು ತೀರಿದ್ರಂತೆ.
ಹಾ, ಜೀವ ಹೋಯ್ತು ಅವರು.
ಯಾರು ಆ ಬ್ರಾಹ್ಮಣ? ಇದೇ ಶಿವಗಣಗಳು ಹೇಳಿದ್ರಲ್ಲ, ಒಳಗೆ ಹೋಗಿ ಹೊರಗೆ ಹೋಗಿ ನೀನು ಬಾಯಿ ಬಿಟ್ಟರೆ ನಿನ್ನ ಅದೇ ಕೊನೆಯ ಉಸಿರು, ನೀನು ಮತ್ತೆ ನೀನು ಬದುಕುವುದಿಲ್ಲ, ಜೀವಂತ ಇರು, ನಿನಗೆ ಜೀವ ಬೇಕು, ನೀನು ಯಾರ ಹತ್ರ ಹೇಳಬಾರ್ದು ಅಂತ, ನಿನ್ನ ಹೆಂಡತಿ ಮಕ್ಕಳ ಹತ್ರ ಕೂಡ ಹೇಳಬಾರ್ದು ಅಂತ ಆಣೆ ಪ್ರಮಾಣ ಮಾಡಿ ಹೇಳಿದ್ರಂತೆ ಅವರಿಗೆ. ಅಲ್ಲಿ ಪ್ರಮಾಣ ಮಾಡಿ ಬಂದವನು ಇಲ್ಲಿ ಊರಿನವರು ಬ್ರಾಹ್ಮಣರು ಕೇಳುವಾಗ ಹೇಳದೇ ಇರಲಿಕ್ಕೆ ಆಗಲಿಲ್ಲ. ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದು. ಈ ಬ್ರಾಹ್ಮಣರು ತೀರೋದ್ರು. ಮತ್ತೆ ಅವರೆಲ್ಲ ನೆರವೇರಿ ವಿಧಿವಿಧಾನಗಳ ಅಂತ್ಯಕ್ರಿಯೆ ಎಲ್ಲ ಮಾಡಿದರು ಅಂತ ಅಜ್ಜಿ ಅವರು ಹೇಳಿದ ಕತೆ ಇದು ಗುಹೆಯೊಳಗೆ ಇದ್ದೆ ಅಂತ ಹೇಳಿ ಇದೆ. ಈ ಶಿವಪಾರ್ವತಿ ಇಲ್ಲಿ ಇಲ್ಲಿ ಈಗಲೂ ಸನ್ನಿಧಾನ ಉಂಟು ಅಂತ ಹೇಳ್ತಾರೆ.
ಹಾ, ಈಗ ಈಗ
ಯಾಕಂದರೆ ಮೇಲೆ ಸ್ವಯಂಭುವಾಗಿ ಕೂತ್ಕೊಂಡಿದ್ದಾನೆ ಶಿವ.
ಅದೇ ಅಲ್ಲಿ ಮೇಲೆ ಕಾರಿಂಜೇಶ್ವರ.
ಹಾ, ಶಿವ ಸ್ವಯಂಭುವಾಗಿ ಕೂತ್ಕೊಂಡ ಶಿವ ಮೇಲೆ ಇರುವಾಗ ಒಳಗೆ ಶಿವನ ಇದು ಇದೆ. ಶಿವನ ಅಂದರೆ ಇದು ಭೂಕೈಲಾಸ ಅಂತ ಹೇಳ್ತಾರಲ್ವ, ಸೊ ಮೂಲಸ್ಥಾನ ಇದರ ಒಳಗೆ ಇದೆ ಅಂತ ಹೇಳು ಹೇಳ್ತಾರೆ. ಹಾಗೆ ನಮ್ಮ ಅಜ್ಜಿಗೆ ಹೇಳಿದ ನಂಬಿಕೆ ನಮಗೆ ಅದರ ಬಗ್ಗೆ ಪರಂಪರೆಯಾಗಿ ನಮಗೆ ಹೇಳಿ ಬಂದದಕ್ಕೆ ನಾನು ನಿಮಗೆ ಮೀಡಿಯಾದ ಮುಂದೆ ಎಲ್ಲ ಜನರಿಗೆ ಹೇಳಿದ್ದೇನೆ.
ಅದೊಂದು ನಂಬಿಕೆ.
ಇದು ಸತ್ಯ ಸುಳ್ಳು ಅದು ನನಗೆ ಗೊತ್ತಿಲ್ಲ, ಹೇಳಿದ ಕಥೆ ನಾನು ಹೇಳುವುದು. ಇದರ ಬಗ್ಗೆ ಯಾರು ಕಮೆಂಟ್ಸ್ ಮಾಡಬೇಕು ಅಂತ ನಾವು ಇದರ ಬಗ್ಗೆ ಹೇಳೋದಿಲ್ಲ.
ಅದೇ ಅದೇ ಅದೊಂದು ನಂಬಿಕೆ, ನಮ್ಮ ಊರಿನಲ್ಲಿ ಇರುವ ಒಂದು ನಂಬಿಕೆ.
ನಂಬಿಕೆ ಅದೇ ಸುರೇಶಣ್ಣ, ನಮ್ಮ ಏರ್ಲ ದಾಲ ಪನೊಡುಂದತ್ತು ನಂಗೆ ಪರಂಪರೆ ಅದು ಪನೊಂದು ಬರ್ತೀನಿ ದುಂಬುದ ಒಂಜಿ ಕತೆ ಸಹ ಕಾರಿಂಜದ ಇತಿಹಾಸ. ಯಾಕಂದ್ರೆ ಪಂಡ ಕಾರಿಂಜದಲ್ಲಿ ತುಂಬ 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 ಇತಿಹಾಸಗಳಿವೆ. ನಾನೇ ಇವತ್ತು ನಾವು ಹೇಳಿದಂಥ ವಿಷಯಕ್ಕಿಂತ ಇನ್ನೂ ಕೂಡ ಇದೆ. ಇನ್ನೂ ಕೂಡ ಅಲ್ಲಿಂದ ಮರಿಪಾದೆ ಇದೆ, ಅಲ್ಲಿಂದ ಪಿಲಿಪಾದೆ ಇದೆ, ಈಚೆ ಹೋಗುವಾಗ ಅಲ್ಲಿಂದು ಈ ನಮ್ಮ ಕಲ್ಕುಡನ ಒಂದು ಮೂಲಸ್ಥಾನ ಇದೆ, ಕಲ್ಕುಡ ಕಟ್ಟಿದಂಥ ದೇವಸ್ಥಾನ ಇದೆ, ತುಂಬ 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 ಇದೆ. ಅದು ನಿಮಗೆ ಬರ ಸರಿ ಮಾಡಬೇಕಂದ್ರೆ ಒಂದು ವಾರ ಬೇಕು ಇದರ ಸ್ಟೋರಿ ಹೇಳ್ಬೇಕಾದ್ರೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.